Hi, welcome back. ಇಲ್ಲಿ ಇನ್ನೊಂದು ಥರದ ದೋಸೆ ಯಾವ ಥರ ಮಾಡೋದು ಅಂತ ನೋಡೋಣ. ಇದು ನಾನು ವಾಟರ್ ಮೆಲನ್ನು ಸಿಪ್ಪೆ ಇರುತ್ತಲ್ಲ, ಅಂದರೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆ, ಅದರಲ್ಲಿ ಮಾಡಿದ್ದೀನಿ ದೋಸೆ. ನೋಡಿ ಏನು ಎಷ್ಟು ಕಣ್ಣು ಕಣ್ಣು ಬಿದ್ದಿದೆ ದೋಸೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ವಾಟರ್ ಮೆಲನ್ನ ಕಟ್ ಮಾಡಿದ ಮೇಲೆ ಅದರ ಹೊರಗಿನ ಸಿಪ್ಪೆ ಎಲ್ಲ ತೆಗೆದು ಅದನ್ನು ಈ ಥರ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಲ್ಲಂಗಡಿ ಹಣ್ಣು ಯೂಶ್ವಲಿ ಬೇಸಿಗೆಯಲ್ಲಿ ನಾವು ಮನೆಗೆ ತಂದೇ ತರ್ತೀವಿ ಅಲ್ವಾ, ಸೊ ಕಟ್ ಮಾಡಿಕೊಂಡು ಅದನ್ನು ಮಿಕ್ಸರ್ ಜಾರ್ಗೆ ಹಾಕ್ಕೋಬೇಕು. ಇದನ್ನು ಅಕ್ಕಿ ಜೊತೆ ಎಲ್ಲ ಮೊದಲೇ ರುಬ್ಬಿದರೆ ನುಣ್ಣಗಾಗಿ ನೀಟಾಗಿ ಪೇಸ್ಟ್ ಆಗುತ್ತೆ. ಸೊ ಇಲ್ಲಿ ಅಕ್ಕಿ ಮತ್ತು ನಾನು ಒಂದು ಸ್ವಲ್ಪ ಮೆಂತೆ, ಎರಡೇ ಎರಡು ಸ್ಪೂನ್ ಉದ್ದು ಹಾಕಿ ನೆನೆ ಹಾಕಿದ್ದೆ, ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಹಾಗೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಉದ್ದು ತುಂಬ ಹಾಕಲೇ ಇಲ್ಲ, ಒಂದು ಎರಡೇ ಎರಡು ಸ್ಪೂನ್ ಹಾಕಿರೋದು. ಇದನ್ನು ಈಗ ನುಣ್ಣಗೆ ರುಬ್ಕೊಂಡು ಇದಕ್ಕೆ ಮಿಕ್ಸ್ ಮಾಡಬೇಕು. ಈಗ ಚೆನ್ನಾಗಿ ಅದನ್ನ ಇದು ಮಾಡ್ಕೊಳ್ಬೇಕು. ವಾಟರ್ ಮೆಲನ್ ಸಿಪ್ಪೆನ ಒಂಥರ ಹುಳಿ ಬಂದಾಗಾಗಿ ನೆಕ್ಸ್ಟ್ ಡೇಗೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ತೆಂಗಿನಕಾಯಿ ಸೇರಿಸ್ಕೊಂಡಿದ್ದೀನಿ, ಸಖತ್ತಾಗಿರುತ್ತೆ ಒಂಥರ ಟೇಸ್ಟ್ ಕೂಡ ಅಷ್ಟೇ. ವಾಟರ್ ಮೆಲನ್ ಅಂದರೆ ಕಲ್ಲಂಗಡಿ ನೋಡಿ ಎಷ್ಟು ಚೆನ್ನಾಗಿ ಹುದುಗಿ ಬಂದಿದೆ ಅಂತ. ನಾನು ಮೆಂತೆ ಒಂದು ಚೂರೇ ಚೂರು ಹಾಕಿದ್ದು, ಹಾಗೆ ಉದ್ದು ಒಂದೇ ಒಂದು ಸ್ಪೂನ್ ಅಂತ ಹೇಳ್ಬೋದು ಅಷ್ಟೇ ಹಾಕಿದ್ದು. ಒಂದು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ಮತ್ತು ತೆಂಗಿನ ತುರಿ ಹಾಕ್ಕೊಂಡಿದ್ದೀನಿ. ಇವಾಗ ಈ ದೋಸೆನ ಪ್ರಿಪೇರ್ ಮಾಡೋಣ. ನೀವು ಆ ಸೆಟ್ ದೋಸೆ ಥರನೂ ಎಟ್ ದೋಸೆ ಮಾಡ್ಕೋಬೋದು, ಇಲ್ಲ ತೆಳ್ಳಗೆ ಪೇಪರ್ ದೋಸೆ ಥರ ಮಾಡ್ಕೋತೀನಿ ಅಂದರೆ ಹಾಗೂ ಮಾಡ್ಬೋದು. ನಾನಿಲ್ಲಿ ಸೆಟ್ ದೋಸೆ ಥರ ಮಾಡಿ ತೋರಿಸಿದ್ದೀನಿ. ಇದನ್ನು ಮಗುಚಿ ಹಾಕ್ಬೇಕು ನಾವು. ಎರಡು ಸೈಡು ಬೇಯಿಸಿದರೆ ಚೆನ್ನಾಗಿರುತ್ತೆ. ಸೊ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ರೋಸ್ಟ್ ಮಾಡ್ಕೊಳ್ಬೋದು. ಇದು ಫಸ್ಟ್ ದೋಸೆ ಅಲ್ವಾ, ಸೊ ಹಾಗಾಗಿ ನಾನಿಲ್ಲಿ ಏನಂದರೆ ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿದ್ದೀನಿ. ಫಸ್ಟ್ ದೋಸೆ ಒಂಥರ ಹಾಗೆ ಬರುತ್ತಲ್ಲ, ನಿಮ್ಗೆ ಗೊತ್ತಿದೆ. ಈ ಥರ ಸ್ವಲ್ಪ ಕೆಂಪು ಕೆಂಪು ಮಾಡ್ಕೋಬೋದು. ಸ್ವಲ್ಪ ಕಾವಲಿಗೆ ಎಣ್ಣೆ ಏನಾದರೂ ಹಾಕಿಬಿಟ್ಟು, ನಾನು ಯಾವತ್ತೂ ಕಾಸ್ಟ್ ಐರನ್ನೇ ಯೂಸ್ ಮಾಡೋದು, ಸ್ವಲ್ಪ ಆರು ಹೆಲ್ದಿ ಆಗಿರಲಿ ಅಂತ ಹೇಳಿಬಿಟ್ಟು ಎಲ್ಲನೂ. ಸೊ ಈಗ ಮುಚ್ಚಳ ಮುಚ್ಚಿ ಬೇಯಿಸಿದರೆ ಎಷ್ಟು ಕಣ್ ಕಣ್ಣಾಗಿರೋಂಥ ದೋಸೆ ನೋಡಿ, ಕಣ್ ಕಣ್ಣು ಬಿದ್ದಿದೆ, ಒಂಥರ ಉದ್ದೆಲ್ಲ ಹಾಕಿ ಮಾಡ್ದಂಗೆ ಆಗಿದೆ ತುಂಬ. ಈಗ ಸೆಕೆನೂ ಜಾಸ್ತಿ ಇದೆ. ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ನಾನು ಕೊತ್ತಂಬರಿ ಸೊಪ್ಪಿನ ಚಟ್ನಿ ಜೊತೆ ಸರ್ವ್ ಮಾಡಿದ್ದೀನಿ. ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ನೋಡಿ. ನೀವು ಇದನ್ನು ಒಂದು ಸತಿ ಟ್ರೈ ಮಾಡಿ ಹೇಗೆ ಅನ್ನಿಸ್ತು ಅಂತ ಹೇಳಿ. ಹಾಗೆ ವಾಟರ್ ಮೆಲನ್ ಸಿಪ್ಪೆಯಲ್ಲಿ ತುಂಬ ರೆಸಿಪೀಸ್ ಮಾಡ್ಬೋದು, ನಾನು ನಿಮಗಿಲ್ಲಿ ಶೇರ್ ಮಾಡ್ತೀನಿ. ಸೊ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನಿಮಗೆ ಯಾವ ಥರದ ರೆಸಿಪಿ ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಖಂಡಿತ ತಿಳಿಸಿ. ತಿಳಿಸಿದರೆ ನಾನು ಅದನ್ನು ಮಾಡೋ ಪ್ರಯತ್ನ ಖಂಡಿತ ಮಾಡ್ತೀನಿ. ಎಲ್ಲ ಹೆಲ್ದಿ ಆಗಿರುತ್ತೆ. ಸೊ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗಿದ್ದರೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಮುಂದಿನ ರೆಸಿಪಿ ಜೊತೆ ಸಿಗ್ತೀನಿ. Take care.